ಗುಡಿಬಂಡೆ ತಾಲೂಕಿನ ಗವಿಗುಂಟಹಳ್ಳಿಯ ರೈತರೊಬ್ಬರ ಸಾಕಿದ್ದ ಮೇಕೆ ವಿಚಿತ್ರ ಮರಿಯೊಂದಕ್ಕೆ ಜನ್ಮ ನೀಡಿದೆ. ಗ್ರಾಮದ ರೈತ ನಾಗರಾಜ್ ಹಾಗೂ ಸಾವಿತ್ರಮ್ಮ ಎಂಬುವರಿಗೆ ಸೇರಿದ ಮೇಕೆ ಮರಿ ಹಾಕಿದ್ದು, ಆ ಮರಿ ಸಾಮಾನ್ಯ ಮೇಕೆ ಮರಿಯಂತೆ ಇರದೆ ಹಂದಿಯ ಮುಖ ಮತ್ತು ದಪ್ಪ ಶರೀರ ಹೋಲುತ್ತಿದೆ. ಈ ವಿಚಿತ್ರ ಮರಿ ಜನನದ ಸುದ್ದಿ ತಿಳಿದು ಸುತ್ತಮುತ್ತಲಿನ ಗ್ರಾಮಸ್ಥರು ಸ್ಥಳಕ್ಕೆ ಆಗಮಿಸಿ ವಿಸ್ಮಯದಿಂದ ವೀಕ್ಷಿಸಿದರು. ದುರದೃಷ್ಟವಶಾತ್ ಆ ಅಸಹಜ ಮರಿ ಜನಿಸಿದ ಕೆಲವೇ ಗಂಟೆಗಳಲ್ಲಿ ಮೃತಪಟ್ಟಿದೆ. ಈ ಘಟನೆ ಕಂಡ ಗ್ರಾಮಸ್ಥರು ಪ್ರಕೃತಿ ವೈಪರೀತ್ಯ ಎಂದು ಭಾವಿಸದೆ ಕಾಲಜ್ಞಾನಿ ಪೋತಲೂರಿ ವೀರಬ್ರಹ್ಮೇಂದ್ರ ಸ್ವಾಮಿ ಅವರ ಕಾಲಜ್ಞಾನ ದಿನಕ್ಕೆ ಹೋಲಿಸುತ್ತಿದ್ದಾರೆ. ಅವರು ತಮ್ಮ ಕಾಲಜ್ಞಾನದಲ್ಲಿ ಇಂತಹ ಪ್ರಾಣಿಗಳ ಅಸಹಜ ಜನನಗಳ ಬಗ್ಗೆ ನುಡಿದಿದ್ದು ಅದು ಸತ್ಯವಾಗುತ್ತಿದೆ ಎಂದು ಜನರು ಹೇಳುತ್ತಿದ್ದಾರೆ. ಇಂತಹ ವಿಚಿತ್ರ ಘಟನೆಗಳು ಶುಭಸೂಚಕವಲ್ಲ ಎಂದು ನಂಬಿರುವ ಗ್ರಾಮೀಣ ಜನ ಇದೊಂದು ಪ್ರಳಯದ ಮುನ್ಸೂಚನೆ ಎಂಬಂತೆ ವರ್ಣಿಸುತ್ತಿರುವುದು ವಿಪರ್ಯಾಸ.